Hello friends, welcome back to my channel. ಈ ವಿಡಿಯೋದಲ್ಲಿ ಪುನರ್ಪುಳಿ ಹಣ್ಣಿನಿಂದ ಜ್ಯೂಸನ್ನು ಯಾವ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಳ್ಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಇದನ್ನು ಪುನರ್ಪುಳಿ ಹಣ್ಣು ಅಂತಲೂ ಕರೀತಾರೆ, ಹಾಗೆ ನಮ್ಮ ಊರಿನ ಕಡೆ ನಾವು ಮುರಿನ ಹಣ್ಣು ಅಂತ ಕರಿತೇವೆ. ಮೊದಲಿಗೆ ನಾವಿಲ್ಲಿ ಮರದಿಂದ ಕೊಯ್ದು ತಂದಂತಹ ಫ್ರೆಶ್ ಆಗಿರುವ ಹಣ್ಣನ್ನು ಕ್ಲೀನಾಗಿ ನೀರಲ್ಲಿ ತೊಳೆದುಕೊಳ್ಬೇಕು. ಯಾಕೆಂದರೆ ಹಣ್ಣಲ್ಲಿರುವ ಧೂಳು ಹಾಗೂ ಕಸ ಏನಾದರೂ ಇದ್ದರೆ ಅದೆಲ್ಲ ಕ್ಲೀನಾಗಿ ಹೋಗಬೇಕಂತ ನೀರಲ್ಲಿ ಚೆನ್ನಾಗಿ ಅದನ್ನು ತೊಳೆದು ಇಟ್ಕೊಳ್ಬೇಕು. ಹೀಗೆ ತೊಳೆದು ಆದ ನಂತರ ಆ ಹಣ್ಣನ್ನು ಹಾಗೆ ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಡಬೇಕು. ಯಾಕೆಂದರೆ ಅದರಲ್ಲಿ ಸ್ವಲ್ಪನೂ ಕೂಡ ನೀರಿನ ಅಂಶ ಇರಬಾರ್ದು. ಇಲ್ಲ ಅಂದರೆ ಒಂದು ಒಣಗಿರುವ ಬಟ್ಟೆಯನ್ನು ತಗೊಂಡು ಹಣ್ಣನ್ನು ಕ್ಲೀನ್ ಮಾಡಿ ಒರೆಸ್ಕೊಂಡು ಇಟ್ಕೊಳ್ಬೇಕು. ಹಣ್ಣಿನಲ್ಲಿ ನೀರಿನ ಅಂಶ ಏನಾದರೂ ಉಳ್ಕೊಂಡ್ರೆ ಜ್ಯೂಸ್ ಮಾಡಿದ ನಂತರ ಜಾಸ್ತಿ ದಿನ ಇಡಲಿಕ್ಕೆ ಆಗೋದಿಲ್ಲ, ಬೇಗ ಹಾಳಾಗಿ ಹೋಗ್ತದೆ. ಹಣ್ಣನ್ನು ಈ ರೀತಿಯಾಗಿ ಎರಡು ಭಾಗವನ್ನಾಗಿ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಇಡ್ತಾ ಬರಬೇಕು. ನೋಡಿ, ಈ ಥರ ಮಾಡಿಕೊಂಡ್ರೂ ಆಗುತ್ತೆ. ನಂತರ ಅದರಲ್ಲಿರುವ ಎಲ್ಲ ಬೀಜವನ್ನು ತೆಗಿಬೇಕು, ಬೀಜವನ್ನು ಹಾಕೋದು ಬೇಡ. ಈ ಥರ ಒಂದು ಲೇಯರ್ನಲ್ಲಿ ಕಟ್ ಮಾಡಿ ಇಟ್ಕೊಂಡು ನಂತರ ಅದಕ್ಕೆ ಸಕ್ಕರೆಯನ್ನು ಹಾಕ್ಕೊಳ್ಳುವಂಥದ್ದು. ಸಕ್ಕರೆಯನ್ನು ನಾವು ಜಾಸ್ತಿ ಹಾಕಿದರೆ ಜಾಸ್ತಿ ಜ್ಯೂಸ್ ನಮಗೆ ಸಿಗ್ತದೆ. ಹಾಗೆ ಹಣ್ಣನ್ನು ತಗೊಳ್ಳುವಾಗ ಕೂಡ ಚೆನ್ನಾಗಿ ಹಣ್ಣಾಗಿರುವ ಹಣ್ಣನ್ನೇ ಹಾಕ್ಕೊಳ್ಬೇಕು. ಸ್ವಲ್ಪ ಕಾಯಿ ಕಾಯಿ ಇರುವ ಹಣ್ಣು, ಹಾಗೆ ಕೊಳೆತು ಹೋದಂಥ ಹಣ್ಣುಗಳನ್ನೆಲ್ಲ ಹಾಕಬಾರ್ದು. ನೋಡಿ, ಈ ಥರ ಲೇಯರ್ ಬೈ ಲೇಯರ್ನಲ್ಲಿ ಎಲ್ಲ ಹಣ್ಣಿಗೂ ಸಕ್ಕರೆಯನ್ನು ತುಂಬಿಸ್ಕೊಳ್ತಾ ಹೋಗಬೇಕು. ನಾನಿಲ್ಲಿ 3.5ರಿಂದ 4 kg ಆಗುವಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಹಣ್ಣಿಗೂ ಸಕ್ಕರೆ ತುಂಬಿಸಿ ಆಗಿದೆ. ಇನ್ನು ಇದನ್ನು ಬಿಸಿಲಲ್ಲಿ ಇಡಬೇಕು. ಹಾಗೆ ಇಟ್ಟರೂ ಪರವಾಗಿಲ್ಲ, ಇಲ್ಲ ಅಂದರೆ ಒಂದು ತೆಳುವಾದ ಬಟ್ಟೆಯನ್ನು ಅದರ ಮೇಲೆ ಕಟ್ಟಿ ಇಟ್ಟು ಬಿಸಿಲಿಗೆ ಇಡಬೇಕು. ಇದೀಗ ನಾನು ಒಂದು ದಿವಸ ಇದನ್ನು ಬಿಸಿಲಿಗೆ ಇಟ್ಟ ನಂತರ ನಿಮಗೆ ತೋರಿಸ್ತಾ ಇರುವಂಥದ್ದು. ನೋಡಿ, ಎಷ್ಟು ಚೆನ್ನಾಗಿ ಹಣ್ಣಿನ ರಸ ಸಕ್ಕರೆಯೊಂದಿಗೆ ಬೆರೆತು ಎಷ್ಟು ಚೆನ್ನಾಗಿ ಜ್ಯೂಸ್ ಬಂದಿದೆ ಅಂತ. ಇದು ಸ್ವಲ್ಪ ತೆಳುವಾಗಿದೆ. ಇನ್ನು ಒಂದು ದಿವಸ ನಾವು ಇದನ್ನು ಹಣ್ಣಿನ ಸಿಪ್ಪೆ ಸಮೇತ ಅದನ್ನು ಬಿಸಿಲಿಗೆ ಇಡಬೇಕು. ಈಗ ಹಣ್ಣಿನಲ್ಲಿರುವ ಎಲ್ಲ ರಸಗಳು ಕೂಡ ಆಲ್ಮೋಸ್ಟ್ ಬಂದಿದೆ. ಇನ್ನೂ ಒಂದು ದಿವಸ ಇದನ್ನು ಹಾಗೆ ಬಿಸಿಲಿಗೆ ಇಡಬೇಕು. ಹಾಗೆ ಬಿಸಿಲಿಗೆ ಇಟ್ಟಾಗ ಉಳಿದಿರುವಂತಹ ಸ್ವಲ್ಪ ರಸವು ಕೂಡ ಸಕ್ಕರೆಯೊಂದಿಗೆ ಬೆರೆತು ಜ್ಯೂಸ್ ಆಗ್ತದೆ ಮತ್ತು ಜ್ಯೂಸ್ ಸ್ವಲ್ಪ ದಪ್ಪನಾಗ್ತದೆ. ನೋಡಿ, ಇದೀಗ ಎರಡನೇ ದಿವಸ ಹಿಂದಿನ ದಿವಸದಕ್ಕಿಂತ ಸ್ವಲ್ಪ ಜ್ಯೂಸ್ ದಪ್ಪನಾಗಿ ಕಾಣಿಸ್ತಾ ಇದೆ.
2 ದಿನ ಬಿಸಿಲಲ್ಲಿ ಇಟ್ಟ ನಂತರ ಇದು ಈ ಥರ ಆಗಿದೆ ನೋಡಿ. ಹಣ್ಣಿನಲ್ಲಿರುವ ರಸವೆಲ್ಲ ಸಕ್ಕರೆಯೊಂದಿಗೆ ಕರಗಿ ಹೋಗಿದೆ ಹಾಗೂ ಹಣ್ಣು ಇರುವಂಥದ್ದು ಈಗ ಸಿಪ್ಪೆ ಥರ ಕಾಣಿಸ್ತಾ ಉಂಟು ನೋಡಿ. ಈಗ ಇದರಲ್ಲಿರುವ ಸಿಪ್ಪೆಯನ್ನು ತೆಗೆದು ಬೇರೆ ಪಾತ್ರಕ್ಕೆ ಹಾಕ್ಕೊಳ್ಬೇಕು. ಇದರಲ್ಲಿರುವ ರಸ ಸಂಪೂರ್ಣವಾಗಿ ಬಿಟ್ಟಿದೆ, ಇನ್ನು ರಸ ಬರುವುದಿಲ್ಲ ಅದರಲ್ಲಿ. ಈ ಸಿಪ್ಪೆಯನ್ನೆಲ್ಲ ಹಿಂಡಿ ತೆಗೆದಾದ ಮೇಲೆ ಇದನ್ನು ನಾವು ಚೆನ್ನಾಗಿ ಒಣಗಿಸಿ ಇಟ್ಕೊಂಡ್ರೆ ನಮಗೆ ಅದರಲ್ಲಿ ರಸಂ ಹಾಗೆ ಸಾಂಬಾರು ಮಾಡಲಿಕ್ಕೆ ಕೂಡ ಆಗ್ತದೆ. ಇನ್ನು ಈ ಉಳಿದಂತಹ ಜ್ಯೂಸನ್ನು 2 ದಿವಸಗಳ ಕಾಲ ಹಾಗೆ ಬಿಸಿಲಿಗೆ ಇಡಬೇಕು. ನೋಡಿ, ಈಗ 2 ದಿವಸ ಆಗಿದೆ. ಇದು ಬಿಸಿಲಲ್ಲಿ ಇಟ್ಟ ನಂತರ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗ್ತದೆ. ಇನ್ನು ಇದನ್ನು ಸೋಸಿ ಇಟ್ಕೊಳ್ಬೇಕು. ಬಿಸಿಲಲ್ಲಿ ಒಣಗಿಸಲಿಕ್ಕೆ ಇಟ್ಟಂತಹ ಜ್ಯೂಸನ್ನು ಕೂಡಲೇ ನಾವು ಬೇರೆ ಬಾಟಲ್ ಅಥವಾ ಬೇರೆ ಪಾತ್ರೆಗಳಿಗೆ ಶಿಫ್ಟ್ ಮಾಡ್ಕೊಳ್ಬಾರ್ದು. ಅದು ಸ್ವಲ್ಪ ತಣ್ಣಗಾದ ನಂತರ, ಅಂದರೆ ಬಿಸಿಲಿನಿಂದ ನಾವು ಹೊರಗಡೆ ತಂದು 2 ಗಂಟೆ ಅಥವಾ 3 ಗಂಟೆ ಆದ ನಂತರ ಅದನ್ನು ಸೋಸಿ ಇಟ್ಕೊಂಡು ಯಾವುದಾದರೂ ಗಾಜಿನ ಬಾಟಲ್ಗಳಲ್ಲಿ ಹಾಕಿ ಇಟ್ಕೊಳ್ಬಹುದು. ಹಾಗೆಯೇ ಪ್ಲಾಸ್ಟಿಕ್ ಬಾಟಲ್ಗಳು ಕೂಡ ಹಾಕಿ ಇಟ್ಕೊಳ್ಬಹುದು. ಇದನ್ನು ನಾವು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡುವಾಗ ಅಥವಾ ಬಾಟಲ್ಗಳಿಗೆ ಶಿಫ್ಟ್ ಮಾಡುವಾಗ ಸ್ವಲ್ಪನೂ ಕೂಡ ನೀರಿನ ಅಂಶ ಇರಬಾರ್ದು. ಈ ಥರ ಮಾಡಿ ಇಟ್ಕೊಂಡಂತಹ ಜ್ಯೂಸನ್ನು ಆರಾಮಾಗಿ ನಾವು 2 ವರ್ಷ ಅಂತೂ ಗ್ಯಾರಂಟಿ ಇಟ್ಕೊಳ್ಬಹುದು. ನೋಡಿ, ನಾನಿಲ್ಲಿ ಬಾಟ್ಲನ್ನು ಕ್ಲೀನಾಗಿ ತೊಳ್ಕೊಂಡು ನಂತರ ಬಿಸಿಲಲ್ಲಿ ಒಣಗಿಸಿಟ್ಟು ಮತ್ತೆ ಬಾಟ್ಲಿಗೆ ಹಾಕ್ತಾಯಿದ್ದೀನಿ. ಇದೀಗ 2 ಲೀಟ್ರ್ ಬಾಟಲ್ಗೆ ಹಾಕ್ತಾಯಿದ್ದೀನಿ ನಾನು. ಹೀಗೆ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಜ್ಯೂಸನ್ನು ನಾವು ಯಾವ ಟೈಮಲ್ಲಿ ಬೇಕಾದರೂ ಕುಡಿಬಹುದು. ಯಾರಿಗಾದರೂ ಪಿತ್ತದ ಸಮಸ್ಯೆ ಇದ್ದರೆ ಅದರಿಂದಾಗಿ ತಲೆ ಸುತ್ತು ಬರುವಂಥದ್ದು ಹಾಗೆ ವಾಮಿಟ್ ಆದ ಹಾಗೆ ಆಗುವಂಥದ್ದು ಇದ್ದರೆ ಬೆಳಿಗ್ಗೆ ಬೇಗನೆ ಎದ್ದು ಖಾಲಿ ಹೊಟ್ಟೆಗೆ 1 ಗ್ಲಾಸ್ ನೀರಿಗೆ 1.5 ಚಮಚ ಆಗುವಷ್ಟು ಈ ಜ್ಯೂಸನ್ನು ಹಾಕಿ ನಂತರ 1 ಚಿಟಿಕಿ ಉಪ್ಪನ್ನು ಬೆರೆಸಿ ಕುಡಿಯುವುದರಿಂದ, ಬೇಕಿದ್ದರೆ ನಾವು ಮತ್ತೆ ಸಕ್ಕರೆಯನ್ನು ಅಥವಾ ಬೆಲ್ಲವನ್ನು ಕೂಡ ಆ್ಯಡ್ ಮಾಡ್ಕೊಳ್ಬಹುದು. ಹೀಗೆ ಡೈಲಿ ಒಂದು 4-5 ದಿವಸ ಕುಡಿಯುತ್ತಾ ಬಂದರೆ ಪಿತ್ತದ ಸಮಸ್ಯೆ ಯಾರಿಗೆಲ್ಲ ಇದೆ ಅದು ಇದರಿಂದ ದೂರವಾಗ್ತದೆ. ಇದರಲ್ಲಿ 3 ಲೀಟರ್ ಆಗುವಷ್ಟು ಜ್ಯೂಸ್ ಬಂದಿದೆ.
ನೋಡಿ, ಇದು ಜ್ಯೂಸ್ ಆದ ನಂತರ ನಾವು ಹಣ್ಣಿನ ಸಿಪ್ಪೆಯನ್ನು ಒಣಗಿಸಿ ಇಟ್ಕೊಂಡ್ರೆ ಈ ರೀತಿ ಆಗುತ್ತೆ. ಇದನ್ನು ನಾವು ಸಾಂಬಾರು ಅಥವಾ ರಸಂ ಏನಾದರೂ ಮಾಡಲಿಕ್ಕೆ ಯೂಸ್ ಮಾಡ್ಕೊಳ್ಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೇನಾದರೂ ಈ ಹಣ್ಣು ಸಿಕ್ಕರೆ ದಯವಿಟ್ಟು ಇದನ್ನು ನೀವು ಜ್ಯೂಸ್ ಮಾಡಿ ಇಟ್ಕೊಳ್ಳಿ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು.